ನೆಕ್ಸ್ಟ್ ಇಲ್ಲಿಂದ ರೈಟಿಗೆ ಹೋದ್ರೆ ಶಿವಮೊಗ್ಗ ರೋಡಿಗೆ ಹೋಗ್ತೀವಿ. ಚಿತ್ರದುರ್ಗ ಬಂದರೆ ಇಲ್ಲಿ ಮಿಸ್ ಮಾಡಬೇಡ್ರಿ. ಗೊತ್ತಾ, ಹೋಗಿ gangavathi ಗೆ ಹೇಳ್ಬಿಡು, ನಮ್ಮೂರ್ನ ಸೈಡ್ ಹೊಡ್ಯಕ್ಕೆ ಇನ್ನೊಂದು ಊರು ಐತಿ ಧೂಳ್ನ್ಯಾಗ ಅಂತ. ಇಲ್ಲೇ ಇಲ್ಲೇ ರೈಟ್, ನಿಮ್ಮಮ್ಮನ ಇಲ್ಲಿ ರೈಟ್ ತೋರ್ಸುತ್ತಲ್ಲೇ ಇದು.
ಸೂರ್ಯನೊಬ್ಬ, ಚಂದ್ರನೊಬ್ಬ, ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಏಪ್ರಿಲಿಂದ ಪ್ಲಾನ್ ಮಾಡಿ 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 ಸಮ್ಮರ್ ರೈಡಿಂದ ಮಾನ್ಸೂನ್ ರೈಡಿಗೆ ಬಂದ್ಬಿಟ್ವಿ. ಡಿಸೆಂಬರ್ನಾಗ ಲಾಸ್ಟ್ ರೈಡ್ ಮಾಡಿದ್ದು. ಓ ಮಾನ್ಸೂನಿಗೆ ಹೊಂಟೀವಿ, ಬಟ್ ನಮ್ಮ ಪುಣ್ಯಕ್ಕೆ ಮಳೆ ಇಲ್ಲ. ಅಲ್ಲಿದ್ದರೆ ಚಲೋ ಐತಿ. ಇವಾಗ ಟೈಮ್ ಬಂದು ಐದು ಗಂಟೆ. ವೆದರ್ ಹಂಗೆ ಚಿಲ್ ಐತಿ, ಬಟ್ ಮಳೆ ಇಲ್ಲ. ಕಳಸ ಹೊಂಟೀವಿ. ಅಂದ್ರೆ ಹೋಗಿದ್ದಾರಿಗೆ, ಯಾಕಂದರೆ ಈ ಸಲ ನಮ್ಮ ತಂಗಿಯರೊಂದು ಬರಾಕತ್ತಾರಲ್ಲ, ಗೊತ್ತಿಲ್ಲದೆ ಇರೋ ಪ್ಲೇಸಿಗೆ ಹೋಗಿ ಒದ್ದಾಡೋದ್ಕಿಂತ ಅವ್ರಿಗೆ ಫಸ್ಟ್ monsoon ride. ಕಳಸ ಆ ಕಡೆ ಕುದುರೆಮುಖ ಅದೆಲ್ಲ ಅಂದರೆ ಗೊತ್ತಿರೋರು, ಗೊತ್ತಿರೋ ರೋಡ್ಗಳು, ರಿಸ್ಕ್ ಕಮ್ಮಿ. ಈ ರೈಡ್ದಾಗ ನಾನು, ನನ್ನ ತಂಗಿ ಗೌತು, ಗೌತಮ್ ತಂಗಿ, ಅಂಬರೀಷ್, ಅವನ ವೈಫು. ಅಂಬರೀಷ್ ಕಡೆ ಬಾಗಿಲಿಂದ ಜಾಯ್ನ್ ಆಗ್ತಾನ, ಅಲ್ಲಿ ಹೋಗಿ ಸಿಗೋಣ ಅಂತೆ. ನಮ್ಮ ಅಂಬರೀಷ್ನು ಸಿಕ್ಕ. ಇವಾಗ ಏನಿಲ್ಲ, ಚಿತ್ರದುರ್ಗವರೆಗೂ ಹೋಗ್ಬಿಡುತ್ತ ದಾರಿ. ಹೊಸಪೇಟೆದಾಗ ಅದು ಫ್ಲೈಓವರ್ ಒಂದು ಮಾಡಾಕತ್ತಾರ, ಅದಕ್ಕೊಂದು ಊರು ಸುತ್ತಿ ಹೋಗ್ಬೇಕು, ಅದೇ ಪ್ರಾಬ್ಲಮ್. ಜಸ್ಟ್ ಒಂದು ಟೀ ಸ್ಟಾಪ್ ಹಾಕೊಂಡಿದ್ವಿ, ಟೀ ಕುಡ್ದು ಈ ಬುಡಕತ್ತೀವಿ. ಈಗ ಟೈಮು ಆರು ಹದಿನೈದು, ಐದು ಗಂಟೆಗೆ ಬಿಟ್ಟು ಒಂದು ತಾಸು ಹೊಡೆದಿವಿ. ಏನು ಮಾಡ್ತಾರೆ ನಮ್ಮ ಕಡೆ ಹಂಗೆಲ್ಲ ಅವಸರಕ್ಕೆ ಹೋಗ್ಬಾರ್ದು ಅಂತೇಳಿ ರೋಡ್ಗಳು ನಾವು ಮಾಡಿಸ್ಕೊಂಬಿಟ್ಟಿವಿ ನಾವು ನಮ್ಮ gangavathi ಸುತ್ತಮುತ್ತ. ಸಿ ಎಮ್ಮು ಪಿ ಎಮ್ಗಳು ಯಾರು ನಮ್ಮ ರೋಡಿಗೆ ಬರಲ್ಲಲ್ಲ, ಅವ್ರು ಬಂದ್ರೆ ಆ ಕಡೆಲಾಸಿ ಬರ್ತಾರೆ, ಕೊಪ್ಪಳ ಆ ಕಡೆಲಾಸಿ. ಆ ಕಡೆ ಎಲ್ಲ ಚಲೋನೇ ಇಟ್ಟಿವಿ. ನೋಡಿದ್ರೆ ಹಂಗೆ ಹಿಂಗೆ ತುಪ್ಪ ಹಾಕಿ ತುಪ್ಪ ಬಳ್ಕೋಬೇಕಪ್ಪ ಅನ್ನಂಗೆ ಇಟ್ಟಿವಿ ರೋಡ್ಗಳು.
ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಈ ಕಡೆ ಎಣ ಹಾಕಿ ಎಣ ಬಳ್ಕೊಳಂಗೆ ಇಟ್ಟಿವಿ ರೋಡ್ಗಳು. ಮ್ಯಾಲೆ ನೋಡು ಹೋಗೋದು, ಎಲ್ಲೋ ಫಾಗಿತ್ತು ನೋಡು ಆ ಆ ಫ್ಯಾನಿಗೆ ಬಲಕ್ಕ. ಲೇ ಲೈಟಾಗಿ ಏನ್ರ ಮಳೆ ಇತ್ತಂದ್ರೆ ಇನ್ನೂ ದೊಡ್ಡ ಕಾಣೋದು. ಲೇ ಅಲ್ಲೊಳ್ಳೆ ಅಲ್ಲಿ ನೋಡು, ಅದ್ರ ಹಿಂದೆ ನೋಡ್ತಂಗೆ ಅಲ್ಲಿ ಏ ಅದು ಅದು ಫ್ರೇಮ್ ನೋಡಿ ಎಷ್ಟು ಚಂದ ಕಾಣುತ್ತದು. ಅಟ್ಲೀಸ್ಟ್ ಈ ಸಲನಾರ ಕಂಪ್ಲೀಟ್ ವೀಡಿಯೋ ಸಿಗುತ್ತಾ ನೋಡ್ಬೇಕು ಒಂದು ಇದ್ರದ್ದು ವ್ಲಾಗಿಂದು.
ಆ ಮೋಡದಿಂದ ಮಳೆಗೆ ಒಂದು ಸ್ಫೂರ್ತಿ ಇದೆ, ತಂಗಾಳಿಯಿಂದ ಹೂವಿಗೊಂದು ಕೀರ್ತಿ ಇದೆ. ನಿನ್ನ ಹೃದಯದಾಣೆ ಹೃದಯದಲ್ಲಿ ಇದೆ. ಆ ಕತೆಗಳೆಲ್ಲ ಕಣ್ಣ ತುಂಬಿ ನೀರಾಗಿವೆ. ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು. ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು. ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು. ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು. ಕ್ಷಮಿಸುವ, ಒಮ್ಮೆ ಕ್ಷಮಿಸುವ, ನೀ ತಾನೇ ನನ್ನ ಜೀವ.
ದತ್ತಪೀಠಕ್ಕೆ ಹೋಗೋದು ಅಂತ ಪ್ಲಾನ್ ಇತ್ತು, ನೋಡೋಣ ಅಂತ. ಅಲ್ಲೆಲ್ಲನ ಸೈಡ್ ಹಾಕಿ ಯಾರನ ಇದ್ರೆ ಕೇಳೋಣ. ಚಿಕ್ಕಮಗಳೂರಾಗೂ ಒಬ್ಬ ಫ್ರೆಂಡ್ ಅದಾನ, ಅವನಿಗೆ ಕೇಳಿ ನೋಡ್ತೀನಿ. ಬಿಡ್ತಾರ ಅಂತ ಅಂದ್ರೆ ದತ್ತಪೀಠಕ್ಕೆ ಹೋಗೋದು, ಇಲ್ಲ ಕಳಸ ಹೋಗಿ ಆಲ್ಟಾ ಬಿಡೋದು. ಇವಾಗ ಟೈಮ್ ಬಂದು ಎಂಟು ಗಂಟೆ, ಚಿತ್ರದುರ್ಗ ಎಂಟ್ರ ಆಗತ್ತೀವಿ. ವೆದರ್ ದೊಡ್ಡಲಾಕೈತಿ ಇವತ್ತು. ನಾವು ಯಾವತ್ತು ಗಾಡಿ ತೆಗೆದ್ರೂ ವೆದರ್ ಹಂಗೆ ಕೈ ಹಿಡ್ದೈತಿ. ಯಾವುದೋ ಹಾಲಿವುಡ್ ಮೂವಿ ಒಳಗೆ ಸಿ ಜಿ ಐ ಮಾಡಿರ್ತಾರಲ್ಲ ಹಂಗೈತೆ. ಅಲ್ಲಲ್ಲಲ್ಲಲ್ಲಿ ಕಿಂಗ್ ಕಾಂಗ್ ಫೀಲಿಂಗ್ ಬರಾಕತ್ತತ್ ನನಗೆ, ಕಿಂಗ್ ಕಾಂಗ್ ಫೀಲಿಂಗ್ ಬರಾಕತ್ತತ್ ನನಗೆ.
ಏನ? ಇರ ಇಲ್ಲಿ ಲೇ.
ಕೋಟೆಗಳ ನಾಡು ಚಿತ್ರದುರ್ಗ. ಇಲ್ಲಿ ನಾನು ಫ್ರೆಂಡ್ಸ್ ಆಗಿದ್ದಂದ್ರೆ ನಮ್ಮ ಜಿಂದಾಲಿಂದ. ಈ ನೆಕ್ಸ್ಟ್ ಇಲ್ಲಿಂದ ರೈಟ್ಗೆ ಹೋದ್ರೆ ಶಿವಮೊಗ್ಗ ರೋಡಿಗೆ ಹೋಗ್ತೀವಿ. ಚಿತ್ರದುರ್ಗ ಬಂದರೆ ಇಲ್ಲಿ ಮಿಸ್ ಮಾಡಬೇಡ್ರಿ, ಚೆನ್ನಾಗಿತ್ತು ಅಷ್ಟ. ತಂಗಿ ಸರಿ. ಮೈಲಾರ ಲಿಂಗೇಶ್ವರ ಕ್ಯಾಂಟೀನ್ ಅಂತ. ಸಾಯಂಕಾಲನೂ ಬೇರೆ ಬೇರೆ ಸ್ನ್ಯಾಕ್ಸ್ ಇರುತ್ತೆ, ಹಗಲೊದ್ದಾಗೂ ದೊಡ್ಡ ಲೆಕ್ಕ ಇರುತ್ತೆ. ಅದಕ್ಕೆ ಅಡ್ರೆಸ್ ಯಾವ್ದು ಅಂತಾರೆ ಗೊತ್ತಿಲ್ಲ, ಬಟ್ ಇದು ನೀವು ಸ್ಟ್ರೇಟ್ ಚಿತ್ರ ನೀವು bengaluru ಇಗೆ ಹೋದರೆ ಅಲ್ಲಿ ಆ್ಯಕ್ಚುಲಿ ಮೇಲೆ ಫ್ಲೈಓವರ್ ಹತ್ತಿರಲ್ಲ, ಸ್ಟ್ರೇಟ್ ಬರಬೇಕು. ಸ್ಟ್ರೇಟ್ ಬಂದು ಇಲ್ಲಿಂದ ನೆಕ್ಸ್ಟ್ ಸರ್ಕಲ್. ಫೈನಲ್ಲಿ ಮಳೆ ಸ್ಟಾರ್ಟ್ ಆಯಿತು. ಇವಾಗಿನ್ನೂ ಕನ್ಫ್ಯೂಷನ್ದಾಗೆ ಇದ್ದೀವಿ, ಕಳಸ ಹೋಗೋಣ ಚಿಕ್ಕಮಗಳೂರು ಹೋಗೋಣ ಅಂತ. ಚಿಕ್ಕಮಗಳೂರಾಗ ಫ್ರೆಂಡ್ಸಿಗೆ ಫೋನ್ ಮಾಡೀನಿ, ಹೇಳ್ತೀನಂತ ಹೇಳ್ಯಾರ. ಅಲ್ಲಿ ಏನರ ಕ್ಲಿಯರ್ ಇತ್ತು ಅಂದರೆ ಚಿಕ್ಕಮಗಳೂರು ಹೋಗೋದು, ಇಲ್ಲ ಅಂದರೆ ಕಳಸ. ನಮ್ಗೆ ಚನ್ನಗಿರಿ ಹೋಗೋವರೆಗೂ ಟೈಮ್ ಐತಿ, ನೋಡೋಣ. ಚಿಕ್ಕಮಗಳೂರು ಫಿಕ್ಸ್ ಆದ್ವಿ. ನಮ್ಮ ಫ್ರೆಂಡಿಗೆ ಫೋನ್ ಮಾಡಿದ್ದೆ, ಏನೋ ಬೆಳಗ್ಗೆ ಮುನ್ನೂರು ಸಾಯಂಕಾಲ ಮುನ್ನೂರು ವೆಹಿಕಲ್ಸ್ ಬಿಡಾಕತ್ತಾರಂತ, ಹೋಗಿ ನೋಡೋಣ. ಅಲ್ಲಿ ಆಯಿತು ಓಕೆ, ಇಲ್ಲಾಂದರೆ ಮೂಡಿಗೆರೆಯಿಂದ ವಾಪಸ್ ಇದಕ್ಕೆ ಹೊಡೆದು ಬಿಡೋದು, ಕಳಸ ಹೋಗ್ಬಿಡೋಣ ಅಂತ ಪ್ಲಾನ್ ಐತಿ.
ಹಾಗೆ ಇತ್ತಂದರೆ ದತ್ತಪೀಠ ನೋಡೋಣ ಅಂತ ಅಷ್ಟೆ. ಈಗ ಚನ್ನಗಿರಿ ಬಿಟ್ಟಿವಿ, ಹತ್ತು ಗಂಟೆ ಆಗೈತೆ ಟೈಮು. ಇನ್ನೂ ಎಷ್ಟು ತೋರ್ಸಾಕತ್ತೈತಿ, ನೂರ ಹದಿನಾರು ಕಿಲೋಮೀಟ್ರ್. ಅದು ಯಾವುದೋ ಸೀದಾ ಇದಕ್ಕೆ ಹಾಕಿದ್ದೆ, ಹೊನ್ನಮ್ಮನಹಳ್ಳಕ್ಕೆ ಹಾಕಿದ್ದೆ, ನೋಡೋಣಂತ. ನಮಗೆ ಇನ್ನೊಂದೇನಂದ್ರೆ ಅದೇ ಹಿಂಗೆ ಫಾರೆಸ್ಟು, ಇದೇ ನಮಗೆ ಖುಷಿ. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಡಿಸೆಂಬರ್ನಾಗ ಹಿಂಗೆ ರೈಡಿಗೆ ಹೋಗಿದ್ದು ನಾವು. ಫಸ್ಟ್ ಟೈಮ್ ಗಾಡಿ ತೊಗೊಂಡು ಈ ಲೆವೆಲಿಗೆ ಲಾಂಗ್ ಗ್ಯಾಪ್ ಹೊಡೆದಿರೋದು. ಬಿಜಾಪುರ ಹೋಗಿವಿ, ಬಟ್ ಬರೀ ಎರಡು ನೂರು ಕಿಲೋಮೀಟ್ರ್ ಅಲ್ಲ, ನಮಗೆ ಅಷ್ಟು ಖಾಸ್ ಅನ್ಸಂಗಿಲ್ಲ. ಮೂರು ಮೂರು ತಾಸ್ನಾಗೆಲ್ಲ ನಮ್ಗೆ ಊರಂಗೆ ಇರಬಾರ್ದು. ಆಹಾ ಹಾ ಹಾ, ಲೈಟಾಗಿ ಮಳೆ ಗಿಳೆ ಇದ್ದು ನಿಜವಾಗ್ಲೂ ಮಾನ್ಸೂನ್ನಾಗ ಈ ಥರ ಇವನ್ ನೋಡೋದೇ ಒಂದು ಮಜಾ. ಈತನ ಸೈಡು ಅಲ್ಲ, ನಾನು ಸೈಡು ಅಲ್ಲ. ಅಯ್ಯೋ ಹೋದ, ನನಗೆ ಬಿಟ್ನಪ್ಪ.
And rain some father Govinda Govinda.
ಗೊತ್ತಾ, ಹೋಗಿ gangavathi ಗೆ ಹೇಳ್ಬಿಡು, ನಮ್ಮೂರ್ನ ಸೈಡ್ ಹೊಡ್ಯಕ್ಕೆ ಇನ್ನೊಂದು ಊರು ಐತಿ ಧೂಳ್ನ್ಯಾಗಂತ.
ಭಾಳ ಇದು ದುಃಖ ಆಗಿದ್ದೀರಿ. ಇಂಥ ಕೆಲಸ ಮಾಡೋರ್ಕ ಕರ್ಕೊಂಬಂದ್ರೆ ನಾನೇ ಎರಡೇ ಪಿಚ್ ಹಾಕ್ಬಿಡ್ತೀನಿ.
ಆ ನೆಕ್ಸ್ಟ್ ರೈಟ್ ಹೊಡಿಬೇಕು, ನಾನು ಹೇಳ್ತೀನಿ. ಅಪ್ಪಿ ಇಲ್ಲೇ ಇಲ್ಲೇ ರೈಟ್. ನಿಮ್ಮಮ್ಮನ ಇಲ್ಲಿ ರೈಟ್ ತೋರ್ಸುತ್ತಲ್ಲೇ ಅದು. ಏ ಈ ರೋಡ್ನೇ ರೈಟ್ ತೋರ್ಸಕದತ್ತು, ಅದು ತೆಗ್ಗು ತೋಡಿ ಕುಂತ್ಕೊಂಡ್ರ ಕಳ್ರ.
ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ.
ಬಾಬಾ ಮುಂದೈತ್ ಬಾ. ಮೊದ್ಲಿ ಅಶ್ವಮೇಧನ್ ಸೈಡ್ ಹಾಕ್ಬೇಕ್ಲೇ, ಧೂಳ್ ತಿನ್ನೋದಾಗವಲ್ದು. ಇಲ್ಲಿ ಮಳಿ ಬಂದತೋ ಮುನ್ಸಿಪಾಲ್ಟರ್ ಹಾಕೋಯಾರ ನೀರು. ಲೇ ಅಲ್ಲಿ ಮತ್ತೆ ಮುಂದೆ ಧೂಳು ಕಾಣತ್ತಲ್ಲೇ, ಲೇ ವಾಪಸ್ ಹೋಗ್ಬಿಡಂಬ ಲೇ ಊರಿಗೆ.
ಮೀಟರ್ ಬೇಕು, ಮೀಟರ್ ಮೀಟರ್.
ಸೋಲ ಇದ್ದಿದ್ರೆ ಹುಚ್ಚು ಬಿಡಿಸ್ತಿದ್ವಿ ರೋಡಿಂದ. ಅಲ್ಲಿ ಕಳ್ರು ಮಳೆಗಾಲದಾಗ ಯಾಕೆ ತಡಿಕೊಂಡ್ ಕುಂತಾರ ಅಂತಿದ್ನ. ಏ ಅಪ್ಪನ ಎದ್ದು ಕುಂತಿದ್ದಲ್ಲೇ ಅದು ಗಾಡಿ, ಅದು ವೆಜಿಟೇಬಲ್ ಬಾಯ್. ಅಪ್ಪಿ ಏನಪ್ಪಿ ಧೂಳು. ಹಾ ಫಾಲ್ಸ್ ನೋಡೋದು ಅಪ್ಪಿ, ಅಲ್ಲಿ ನೋಡಿ ಬಲಕ್ಕ ಗ್ಯಾಪ್ ಸಿಕ್ಕರೆ ಹೆಬ್ಬೆ ಫಾಲ್ಸ್ ಅಲ್ಲ, ಹೆಬ್ಬೆ ಫಾಲ್ಸ್ ಒಳಗೈತಿ. ಅಲ್ಲಿ ನೋಡಲ್ಲಿ, ಅಲ್ಲಿ ಲೆಫ್ಟಿಗೂ ಫಾಗು ಸಾಕು. ಯಾಕಂದ್ರೆ ಪ್ರತಿ ಸಲ ಬರೀ ಬ್ಯಾಸಿಗೆಗೆ ಬಂದೀವಿ. ಲಾಸ್ಟ್ ಅಂಬಲಿ ರೈಡಿಗೆ ಹೋದಾಗ ಏನೋ ಚಲೋ ಆಗಿತ್ತು, ವೀಡಿಯೋ ಮಾಡಿದೆ. ಅದು ಹೆಂಗಂದ್ರೆ ನಡುಗೆ ಹೆಲ್ಮೆಟ್ ಕೆಳಗೆ ಬಿದ್ದು ಮೌಂಟೇ ಮುರಿದೋಗ್ಬಿಡ್ತು. ಕಂಪ್ಲೀಟ್ ಆಗಲಿಲ್ಲಲ್ಲ ಅಂತ ಅಪ್ಲೋಡ್ ಮಾಡಲಿಲ್ಲ. ಇನ್ನೇನು ಬೇಕು, ಇನ್ನೂ ಲೈಟಾಗಿ ಏನಾದರೂ ಸ್ವಲ್ಪ ಮಳೆ ಇತ್ತಂದ್ರೆ ಇನ್ನೂ ದೊಡ್ಡಲಾಗ ಕಾಣೋದು. ಅಲ್ಲಿ ನೋಡು, ನಮ್ಮ ತಂಗಿಯರಿಗಂತೂ ಫಸ್ಟ್ ಎಕ್ಸ್ಪೀರಿಯನ್ಸ್ ಇದು. ಮುಂದೆ ಹೋಗಿ ತೋರಿಸ್ತೀನಿ. ನಾನು ಪ್ರತಿ ಸಲ ಇಷ್ಟೇ ಹಿಂಗೆ ಎಕ್ಸೈಟ್ ಆಗಿರ್ತೀನಿ, ಮುಂದೆ ಏನೋ ಒಂದು ಆಗ್ಬಿಡ್ತೈತಿ. ನಾ ಇಲ್ಲಿದ್ದ ಜಾಸ್ತಿ ಏನು ಮಾತಾಡೋಕೆ ಹೋಗಂಗಿಲ್ಲ, ಸೈಲೆಂಟಾಗಿ ಹೋಗ್ಬಿಡೋಣ ಮುಂದಕ್ಕೆ.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಸ್ವಲ್ಪ ಆದಷ್ಟು ಲೆಫ್ಟ್ಗೆ ಇರ್ರಿ, ರೋಡ್ ಸಣ್ಣದೈತಿ. ಇದ್ರಾಗ ಸುಳ್ಳಲ್ಲಪ್ಪ, ಬೈಕ್ನಾಗ ಬೆಸ್ಟ್ ಇನ್ವೆಸ್ಟ್ಮೆಂಟ್ ಅಂದರೆ ಇಂಟರ್ಕಾಮ್ದೇ ಬಿಡು. ನೋಡಿ ಎಷ್ಟು ಇದ್ರಾಗ ಹೋಗ್ತೀವಿ ನೋಡು, ನಮ್ಗೆ ಅಲ್ಲೇ ಮುಂದೆ ಏನೈತೆ ಅನ್ನೋದು ಗೊತ್ತಾಗ್ಬಿಟ್ಟಿರ್ತಿ, ಹಿಂದೆ ಆರಾಮ್ಸೆ ಬರ್ಬೋದು. ಅಲ್ಲಿ ದಾರಿ ಕಾಣತ್ ನೋಡ್ಲಿ. ಕಾರ್ ಬಂತಪ್ಪಿ, ನಡ್ಕೊಂತ ಹೊಂಟ್ರ ಅಂದ್ರೆ ಇಲ್ಲಿ ಎಲ್ಲೇನ ಕಾರ್ ಬಿಟ್ಟಿರ್ತಾರಲಿ.
ನಡಿ, ತಡಿ ತಡಿ ನಡಿ, ಸ್ಟ್ರೇಟ್ ರೋಡ್ ಐತಿ ನಡಿ.
ಕರಗಿದ ಬಾನಿನಲ್ಲಿ ಮೂಡಿ ಬಾನಿ ಚಂದಿರ, ನಸುಕಿನ ಕನಸಿನಲ್ಲಿ ನಿನ್ನ ನೆನಪೇ ಸುಂದರ.
ಅಲ್ಲ ಅಂಬರೀಷ,
ಬಾಡಿದ ಈ ಮನ ಬಯಸು ಹುಡುಗಿಯೂ ನೀನ, ಅರಳುವ ಈ ಮನ ಮೊಗ್ಗಾದೆನಾ.
ಇದು ಯಾವ ಘಾಟ್ ಅಂತ ಗೊತ್ತಿಲ್ಲಲ್ಲ, ಫಸ್ಟ್ ಟೈಮ್ ಬಂದ್ಬಿಟ್ಟಿವಿ. ಅಪ್ಪೇ ವೆಟ್ ಗ್ರಿಪ್ ಕಮ್ಮಿ ಇರುತ್ತ ಟೈರ್ಗಳದು, ಹುಷಾರ್ಲ ಹೋಗ್ರಿ. ಆ ವೈಟ್ ಪಟ್ಟೆ ಮೇಲೆ ಮುಟ್ಸಕ್ಕೆ ಹೋಗ್ಬೇಡ್ರಿ ಗಾಡಿಗಳ್ನ. ಇವೆಲ್ಲ ಹಾಕ್ಯಂದಿರೋದಕ್ಕೆ ನಾವು ಒಂದು ಸ್ವಲ್ಪ ಮಳಿ ಬರಬಾರ್ದ. ಅಬ್ಬಾಬಾಬಾಬಾ, ಲೆಫ್ಟಿಗೆ ನೋಡು, ಸಂತವೇರಿ ಎಷ್ಟು ಚಂದ ಇರ್ಬೋದು ಆ ಊರು. ನಿನಗೆ ಹಂಗೆ ಅನ್ಸಕತ್ತಲ್ಲ? ಹಾ ಹೌದೌದು. ಅಲ್ಲ ಇಲ್ಲಿ ನೋಡಿ, ಇಷ್ಟು ಚಂದ ಹಳ್ಳಿ ಇದ್ರು ರೋಡ್ಗಳು ನೋಡಿ ಹೆಂಗದ. ನಮ್ಮ ಕಡೆ ರೋಡಲ್ಲ, ಬಸ್ಸೇ ಬಿಡಂಗಿಲ್ಲಲ್ಲ. ಕ್ಯಾಮ್ರಾ ಆಫ್ ಮಾಡ್ಬೇಕಂತ ಅನ್ಸನೇ ಹೊಲ್ದು ನನಗೆ. ಹೊಸ ರೋಡಿಗೆ ಬಂದಿವಿ, ಅದ್ರಾಗ ಈ ಲೆವೆಲ್ಗೆ ಐತಿ. ಅಲ್ಲೆಲ್ಲಿ ತೆಗ್ಗುಗಳು ನಡೀತು ಬಿಡು. ಸೀನಿಕಿ ತೆಗ್ಗುಗಳಿದ್ರೆ ಅದು ಅದು ಅಷ್ಟು ಅಂತ ಬರೀ ಏನು ಅನ್ಸಂಗಿಲ್ಲ ಅದು. ಕಿವಿ ಬ್ಲಾಕ್ ಅದು. ಇವ್ರು ಅವಾಗ್ಲಿದ್ದ ಬಂದ್ರಲ್ಲೋ ಗೊತ್ತು. ಆಹಾ ಹಾ ಹಾ.
ಕಾಡು ಮಳೆಯನು ಮಳೆಯ ನೆನಪನು ನೆನಪ ಹಸಿವನು ಮರೆಸುವ, ಸಿಗುವ ಒಲವನು ಒಲವ ಕನಸನು ಕನಸ ಉಡುಪನು ತೊಡಿಸುವ. ಕರಗಿದ ಬಾನಿನಲ್ಲಿ ಮೂಡಿ ಬಾನಿ ಚಂದಿರ, ನಸುಕಿನ ಕನಸಿನಲ್ಲಿ ನಿನ್ನ ನೆನಪೇ ಸುಂದರ.
ಏ ಪೋ, ಕರೆಂಟ್ ಕಂಬದ ಮೇಲೆ ಹೋಗೋದ್ರಲ್ಲಿ ಕಳ್ರ. ಅಂಬರೀಷ ಕರೆಂಟ್ನೇರ್ ಇಲ್ಲೇ ಇದ್ರಲ್ರಿ.
ಬರೀ ಇಂಥದೆಯಾ.
ಏ ವೈಸರ್ ತೆಗೀರ್ಲಿ, ಸ್ಮೆಲ್ ನೋಡಿ ಹೆಂಗ್ ಬರುತ್ತೆ ಹಂಗೆ ಹೊರಗಿಂದ.
ಹೊಡ್ದ ಸೈಡ್ ಹಾಕ್ಲೆ ಕೇಳಿ ನೋಡು, ವಾಶ್ರೂಮ್ ಅದಾವ ಅಂತ.
ವಾಶ್ರೂಮ್ ಇದಾವ ಇಲ್ಲಿ?
ಒಂದು ಕಿಲೋಮೀಟ್ರಿಗೆ ಐತಂತ ಬಂಕು
ಎರಡು ಪಾಯಿಂಟ್ ಆಯ್ತು ನಂದು ಹಾಕ್ಸಿಲ್ಲ.
ನೋಡು, ಹಾಕ್ಸಂಗಿದ್ರೆ ಹಾಕ್ಸ್ಬಿಡು. ಯಾಕಂದ್ರೆ ಬೆಳಗ್ಗೆ ಹೇಳೋಕ್ಕಾಗಲ್ಲ. ಯಾ ಇಲ್ಲ ಬಿಡು, ರೂಟು ಇನ್ನೂ ಕರೆಕ್ಟ್ ಪ್ಲಾನೇ ಇಲ್ಲಲ್ಲ, ಹೇಳೋಕ್ಕಾಗಂಗಿಲ್ಲ. ಹಾಕ್ಸ್ಬಿಡ್ರಿ ಬೆಟ್ರು. ನಾನು ಈ ಕಡೆ ಸೈಡಿಗೆ ಹಾಕ್ತೀನಿ ಗಾಡಿ.
ಕೊಡು ನನಗೆ.